ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಕೋತಿ ಮತ್ತು ಮೊಸಳೆಯ ಕತೆ. ಹಸಿರು ಮರಗಳಿಂದ ತುಂಬಿದ ನದಿ ಕಿನಾರೆ. ಒಂದು ದೊಡ್ಡ ಮಾವಿನ ಮರ ನದಿಯ ಅಂಚಿನಲ್ಲಿ ಬೆಳೆದಿರುತ್ತದೆ. ಕೋತಿಗೆ ಅದರ ಮೇಲೆ ಕುಳಿತು ಮಾವು ತಿನ್ನುತ್ತಾ ಖುಷಿಪಡುತ್ತದೆ. ಹಕ್ಕಿಗಳ ಕೂಗು, ನೀರಿನ ಚುರುಕು ಹರಿವು. ಒಂದು ದಣಿದ ಮೊಸಳೆ ನದಿಯಿಂದ ಒಂದು ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತದೆ. ಕೋತಿಯು ಮೇಲಿಂದ ನೋಡುತ್ತಾ ಒಳ್ಳೆ ಮನಸ್ಸಿಂದ ನಗುತ್ತದೆ. ಕೋತಿಗೆ ಕೆಲವು ಮಾವುಗಳನ್ನು ಕೆಳಗೆ ಎಸೆದು ಮೊಸಳೆ ತಿನ್ನಲು ಕೊಡುತ್ತದೆ. ಮೊಸಳೆ ಸಂತೋಷದಿಂದ ತಿನ್ನುತ್ತದೆ. ನಂತರ ಸ್ನೇಹ ಆರಂಭವಾಗುತ್ತದೆ. ಕೋತಿ ಮತ್ತು ಮೊಸಳೆ ಪ್ರತಿದಿನ ಮಾತುಕತೆ, ಹಾಸ್ಯ, ಮಾವಿನ ಹಂಚಿಕೆ ಮಾಡುತ್ತಾ ಸಮಯ ಕಳೆಯುತ್ತಾರೆ. ಮೊಸಳೆ ಕೆಲವೊಮ್ಮೆ ಮಾವುಗಳನ್ನು ತನ್ನ ಮನೆಯಲ್ಲೂ ಕೊಂಡೊಯ್ಯುತ್ತದೆ. ಮೊಸಳೆ ತನ್ನ ಹೆಂಡತಿಗೆ ಮಾವು ಕೊಡುತ್ತದೆ. ಆಕೆ ತಿನ್ನುತ್ತಾ ಅಸೂಯೆಪಟ್ಟು, ಈ ಮಾವು ಇಷ್ಟು ರುಚಿಯಾಗಿದೆ, ಆ ಕೋತಿಯ ಹೃದಯ ಇನ್ನೂ ಎಷ್ಟು ಚೆನ್ನಾಗಿರಬಹುದು, ಎಷ್ಟು ಸಿಹಿಯಾಗಿರಬಹುದು, ಅದನ್ನು ನಾನು ತಿನ್ನಬೇಕು ಎನ್ನುತ್ತದೆ. ಮೊಸಳೆ ದಡದ ಬಳಿಯಲ್ಲಿ ಕಣ್ತೆರೆಯುತ್ತಾ ಹೃದಯ ವೇದನೆಯಿಂದ ತಲುಪಿರುತ್ತದೆ. ಸ್ನೇಹಿತನನ್ನು ಮೋಸಗೊಳಿಸಬೇಕೋ ಎಂಬ ಗೊಂದಲದಿಂದ ಬರುತ್ತಿರುತ್ತದೆ. ಮೊಸಳೆ ನಕಲಿ ನಗುಮುಖದಿಂದ ಕೋತಿಗೆ ಊಟಕ್ಕೆ ಬಾ ನಮ್ಮ ಮನೆಗೆ ಎನ್ನುತ್ತದೆ. ಕೋತಿ ಖುಷಿಯಾಗಿ ಮೊಸಳೆಯ ಮೇಲೇರಿ ನದಿಯಲ್ಲಿ ಪ್ರಯಾಣ ಆರಂಭಿಸುತ್ತದೆ. ನದಿ ಮಧ್ಯಜವ ನದಿ ಮಧ್ಯದಲ್ಲಿ ಮೊಸಳೆ ನಿಜವನ್ನು ಹೇಳುತ್ತದೆ. ತನ್ನ ಹೆಂಡತಿಗೆ ನಿನ್ನ ಹೃದಯ ಬೇಕೆಂದು ಕೇಳುತ್ತಿದ್ದಾಳೆ ಎಂದು ಹೇಳುತ್ತದೆ. ಕೋತಿ ಅಚ್ಚರಿಯಿಂದ ನೋಡುತ್ತದೆ. ಆತ್ಮಸ್ಥೈರ್ಯದಿಂದ ಪ್ರತಿಕ್ರಿಯಿಸುತ್ತದೆ. ಕೋತಿ, ಅಯ್ಯೋ, ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟು ಬಂದಿದ್ದೇನೆ, ಹಿಂದಿರುಗೋಣ ಬಾ ಎಂದು ಹೆಣ್ಮುಖ ಮಾಡಿ ಮಾಡಿಸುತ್ತದೆ. ಮರದ ಬಳಿ ತಲುಪುತ್ತಿದ್ದಂತೆ ಕೋತಿಗೆ ಒಮ್ಮೆಗೆ ಹಾರಿ ಮರದ ಮೇಲೆ ಏರಿ ತನ್ನನ್ನು ರಕ್ಷಿಸಿಕೊಳ್ಳುತ್ತದೆ. ಮೊಸಳೆ ತಲೆ ಕೆಳಗೆ ಬಿಟ್ಟು ಮರೆಯಾಗುತ್ತದೆ. ಕೋತಿ ಮರದ ಮೇಲೆ ಕುಳಿತು ನಗು ಮಾಡುತ್ತದೆ. ಬುದ್ಧಿ ಮತ್ತು ಚಾತುರ್ಯವು ನಿಮ್ಮ ಅಪಾಯದಿಂದ ರಕ್ಷಿಸಬಹುದು ಎಂಬುದು ಈ ಕಥೆಯ ಉದ್ದೇಶವಾಗಿದೆ.